ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಜಗದಂಬೆಯು ತನ್ನ ಸ್ವರೂಪವನ್ನು ವರ್ಣಿಸಿದುದು. ಬ್ರಹ್ಮ, ವಿಷ್ಣು, ಶಂಕರ ಇವರಿಗೆ ಮಹಾಸರಸ್ವತಿ, ಮಹಾಲಕ್ಷ್ಮಿ ಮತ್ತು ಮಹಾಕಾಲಿ ಇವರನ್ನು ಅರ್ಪಿಸಿ ಅವರಿಗೆ ಕಾರ್ಯವನ್ನು ಮಾಡುವ ಆದೇಶವನ್ನು ನೀಡಿದ ಕಥಾಭಾಗವನ್ನು ಕೇಳಲಿದ್ದೇವೆ. ಬ್ರಹ್ಮನು ಹೇಳಿದನು, ಈ ಪ್ರಕಾರ ನಾನು ಭಗವತಿ ಜಗದಂಬೆಯಲ್ಲಿ ವಿನಯದಿಂದ ಕೇಳಿದೆ. ಆಗ ಅವಳು ಮಧುರ ವಾಣಿಯಿಂದ ನನ್ನಲ್ಲಿ ಹೇಳತೊಡಗಿದಳು. ನಾನು ಮತ್ತು ಬ್ರಹ್ಮ ಒಂದೇ ಆಗಿರುವೆವು. ನನ್ನಲ್ಲಿ ಮತ್ತು ಬ್ರಹ್ಮನಲ್ಲಿ ಎಂದು ಕಿಂಚಿತ್ತಾದರೂ ಭೇದವಿಲ್ಲ. ನಾನು ಅದೇ ಆಗಿದ್ದೇನೆ, ಅದೇ ನಾನಾಗಿದ್ದೇನೆ. ಬುದ್ಧಿಯ ಭ್ರಮೆಯಿಂದ ಭೇದವು ಕಂಡುಬರುತ್ತದೆ. ನಮ್ಮ ಸೂಕ್ಷ್ಮ ಭೇದವನ್ನು ತಿಳಿದವನೇ ಬುದ್ಧಿವಂತ ಪುರುಷನಾಗಿದ್ದಾನೆ. ಅವನು ಸಂಸಾರ ಸಾಗರದಿಂದ ಮುಕ್ತನಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಬ್ರಹ್ಮವು ಒಂದೇ ಆಗಿದೆ. ಕೇವಲ ಜಗತ್ತಿನ ರಚನೆಯ ಸಮಯದಲ್ಲಿ ಅದು ದ್ವೈತ ರೂಪವನ್ನು ಪಡೆಯುತ್ತದೆ. ಆಮೇಲೆ ದ್ವೈತದ ಭಾವನೆ ಉಂಟಾಗುತ್ತದೆ. ದ್ವೀಪ್ ದೀಪವು ಒಂದೇ ಆಗಿದ್ದರೂ ಉಪಾಧಿ ಭೇದದಿಂದ ಸಣ್ಣ ದೊಡ್ಡ ಮೊದಲಾಗಿ ಅನೇಕ ಪ್ರಕಾರದಿಂದ ಕಾಣುತ್ತವೆ. ಒಂದೇ ಮುಖದ ಛಾಯೆ ದರ್ಪಣದ ಭೇದದಿಂದ ಬಗೆ ಬಗೆಯಾಗಿ ಕಾಣುತ್ತದೆ. ಹಾಗೆಯೇ ನಾನು ಮತ್ತು ಬ್ರಹ್ಮ ಒಂದೇ ಆಗಿದೆ. ಹೀಗಿದ್ದರೂ ಮಾಯಾರೂಪಿ ಕಾರ್ಯ ಕಾರಣದ ಉಪಾಧಿ ಭೇದದಿಂದ ನಮ್ಮ ಪ್ರತಿಬಿಂಬವು ಬೇರೆ ಬೇರೆಯಾಗಿ ಕಾಣುತ್ತವೆ. ಬ್ರಹ್ಮನೇ, ಜಗತ್ತಿನ ನಿರ್ಮಾಣ ಮಾಡಲಿಕ್ಕಾಗಿ ಸೃಷ್ಟಿ ಕಾಲದಲ್ಲಿ ಭೇದವು ಕಂಡೇ ಕಾಣುವುದು. ನಾನು ಎರಡು ರೂಪಗಳನ್ನು ಧರಿಸಿ ಕಾರ್ಯಕಾರಣ ಮಾಡುವುದರಲ್ಲಿ ಉದ್ಯುಕ್ತನಾದಾಗ ದೃಶ್ಯ ಮತ್ತು ಅದ್ರ ಆ ದೃಶ್ಯದಲ್ಲಿ ಅಭೇದದ ಈ ಭೇದದ ಪ್ರತೀತಿಯಾಗುವುದು ಸರ್ವಥಾ ಯುಕ್ತವೆಂದೇ ಪ್ರತೀತಿಯಾಗುವುದು ಸರ್ವಥಾ ಯುಕ್ತವೆಂದೇ ತಿಳಿಯಬೇಕು. ಪ್ರಪಂಚದ ಅಭಾವದಲ್ಲಿ ನಾನು ಸ್ತ್ರೀಯಲ್ಲ, ಪುರುಷನಲ್ಲ, ನಪುಂಸಕನೂ ಅಲ್ಲ. ಮತ್ತೆ ಸೃಷ್ಟಿಯು ಪ್ರಾರಂಭವಾದಾಗ ಈ ಭೇದದ ಕಲ್ಪನೆ ಉಂಟಾಗುತ್ತದೆ. ಬುದ್ಧಿ, ಶ್ರೀ, ಧೃತಿ, ಕೀರ್ತಿ, ಸ್ಮೃತಿ, ಶ್ರದ್ಧೆ, ಮೇಧ, ದಯೆ, ಲಜ್ಜೆ, ಕ್ಷುಧೆ, ತೃಷ್ಣೆ, ಕ್ಷಮೆ, ಕಾಂತಿ, ಶಾಂತಿ, ಪಿಪಾಸ, ನಿದ್ರ, ತಂದ್ರ, ಜರ, ಅಜರ, ವಿದ್ಯಾ, ಅವಿದ್ಯಾ, ಸ್ಪೃಹ, ವಾಂಛ, ಶಕ್ತಿ, ಅಶಕ್ತಿ, ವಸ, ಮಜ್ಜ, ತ್ವಚ, ದೃಷ್ಟಿ, ಸತ್ಯಾಸತ್ಯವಾಣಿ, ಪರ, ಮಧ್ಯ, ಪಶ್ಯಂತಿ, ಆದಿವಾಣಿಯ ಭೇದ, ಅನೇಕ ಪ್ರಕಾರದ ನಾಡಿಗಳು ಇವೆಲ್ಲವೂ ನನ್ನದೇ ರೂಪಗಳಾಗಿವೆ. ಜಗತ್ತಿನಲ್ಲಿ ನಾನಲ್ಲದೆ ಬೇರೆ ಪದಾರ್ಥಗಳೇ ಇಲ್ಲ. ಬ್ರಹ್ಮನೇ, ಎಲ್ಲವೂ ನನ್ನದೇ ರೂಪವಾಗಿದೆ, ಅರ್ಥಾತ್ ಎಲ್ಲವೂ ನಾನೇ ಆಗಿರುವೆ. ಹೀಗೆ ನಿಶ್ಚಿತವಾಗಿ ತಿಳಿದುಕೋ. ಬ್ರಹ್ಮನೇ, ಈ ಜಗತ್ತಿನಲ್ಲೆಲ್ಲ ನಾನೇ ವ್ಯಾಪಕವಾಗಿ ವಿರಾಜಿಸುತ್ತಿರುವೆನು. ಸಮಸ್ತ ದೇವತೆಗಳಲ್ಲಿ ಬೇರೆ ಬೇರೆ ನಾಮಗಳಿಂದ ನಾನೇ ವಿಖ್ಯಾತಳಾಗಿರುವೆನು ಎಂಬುದು ನಿಶ್ಚಿತವಾದ ಮಾತು. ನಾನು ಶಕ್ತಿ ರೂಪವನ್ನು ಧರಿಸಿ ಪರಾಕ್ರಮವನ್ನು ತೋರುವೆನು. ಗೌರಿ, ಬ್ರಾಹ್ಮಿ, ರೌದ್ರಿ, ವಾರಾಹಿ, ವೈಷ್ಣವಿ, ಶಿವೆ, ವಾರುಣಿ, ಕೌಬೇರಿ, ನಾರಸಿಂಹಿ, ವಾಸವಿ ಎಲ್ಲವೂ ನನ್ನದೇ ರೂಪಗಳಾಗಿವೆ. ಬೇರೆ ಬೇರೆ ಕಾರ್ಯಗಳು ಉಪಸ್ಥಿತವಾದಾಗ ಆಯಾಯ ದೇವಿಯರನ್ನು ನಿಮಿತ್ತವಾಗಿಸುವುದೇ ನನ್ನ ಸ್ವಭಾವ. ಜಲದಲ್ಲಿ ಶೀತಲತೆ, ಅಗ್ನಿಯಲ್ಲಿ ಉಷ್ಣತೆ, ಸೂರ್ಯನಲ್ಲಿ ಪ್ರಕಾಶ, ಚಂದ್ರನಲ್ಲಿ ಶೀತಲತೆ ಇವುಗಳನ್ನು ವಿಸ್ತರಿಸುವ ಯೋಗ್ಯತೆ ಸಹ ಇರುವಂತೆಯೇ ವ್ಯವಸ್ಥೆ ಮಾಡಿ ನಾನೇ ಅವುಗಳೊಳಗೆ ಪ್ರವಿಷ್ಟಳಾಗುತ್ತೇನೆ. ಬ್ರಹ್ಮನೇ, ನಾನು ಶಕ್ತಿಯನ್ನು ಹಿಂದಕ್ಕೆ ಪಡೆದರೆ ಜಗತ್ತಿನಲ್ಲಿ ಒಂದು ಪ್ರಾಣಿಯೂ ಅಲ್ಲಾಡಲಾರದು. ಶಕ್ತಿಯಾದ ನಾನು ಬೇರೆಯಾದಾಗ ಶಂಕರನು ದೈತ್ಯರನ್ನು ಕೊಲ್ಲುವುದರಲ್ಲಿ ಅಸಮರ್ಥನಾಗುತ್ತಾನೆ. ನಾನು ಮನುಷ್ಯನ ಶರೀರದಿಂದ ಸ್ವಲ್ಪ ದೂರವಾದರೆ ಪ್ರಾಣಿಗಳು ಅವನನ್ನು ಅತ್ಯಂತ ದುರ್ಬಲನೆಂದು ಹೇಳುತ್ತಾರೆ. ಆ ನೀಚ ಮನುಷ್ಯನ ವಿಷಯದಲ್ಲಿ ಇವನು ರುದ್ರಹೀನ ಅಥವಾ ವಿಷ್ಣುಹೀನನೆಂದು ಯಾರೂ ಹೇಳುವುದಿಲ್ಲ. ಯಾವನಾದರೂ ನೆಲದಲ್ಲಿ ಬಿದ್ದಿದ್ದರೆ, ತನ್ನನ್ನು ಕಾಪಾಡಿಕೊಳ್ಳಲು ಅಶಕ್ತನಾದರೆ, ಹೆದರಿದ್ದರೆ, ಹೃದಯದಲ್ಲಿ ಚಿಂತಿತನಾಗಿದ್ದರೆ ಅಥವಾ ಶತ್ರುಗಳ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ಅವನನ್ನು ಶಕ್ತಿಹೀನನೆಂದು ಹೇಳಲಾಗುತ್ತದೆ. ಜಗತ್ತಿನಲ್ಲಿ ಅವನ ವಿಷಯದಲ್ಲಿ ಇವನು ರುದ್ರಹೀನನಾಗಿದ್ದಾನೆ ಎಂದು ಯಾರೂ ಹೇಳುವುದಿಲ್ಲ. ಅದಕ್ಕಾಗಿ ಶಕ್ತಿಯಾದ ನನ್ನನ್ನೇ ಏಕಮಾತ್ರ ಕಾರಣವೆಂದು ತಿಳಿ. ನೀನಾದರೂ ಸೃಷ್ಟಿ ಕಾರ್ಯದ ಅಭಿಲಾಷೆಯುಳ್ಳವನು. ನಾನು ಸಹಾಯ ಮಾಡಿದರೆ ಮಾತ್ರ ನೀನು ಅಖಿಲ ಜಗತ್ತನ್ನು ರಚಿಸಬಲ್ಲೆ. ಹಾಗೆಯೇ ವಿಷ್ಣು, ಶಂಕರ, ಇಂದ್ರ, ಅಗ್ನಿ, ಚಂದ್ರ, ಸೂರ್ಯ, ಯಮ, ತ್ವಷ್ಟ, ವರುಣ, ಪವನ ಇವರೆಲ್ಲರೂ ಶಕ್ತಿಯಾದ ನನ್ನ ಸಹಯೋಗದಿಂದಲೇ ಕಾರ್ಯದಲ್ಲಿ ಸಫಲತೆ ಪಡೆಯುತ್ತಾರೆ. ಶಕ್ತಿಯಾದ ನಾನು ಜೊತೆ ಸೇರಿದರೆ ಮಾತ್ರ ಪೃಥಿವಿಯು ಸ್ಥಿರವಾಗಿದ್ದು ಪ್ರಾಣಿ ಜಗತ್ತನ್ನು ಧರಿಸುತ್ತದೆ. ನಾನು ದೂರವಾದರೆ ಒಂದು ಪರಮಾಣುವನ್ನು ಧರಿಸಲು ಅದು ಅಸಮರ್ಥವಾಗುತ್ತದೆ. ಹಾಗೆಯೇ ಆದಿಶೇಷ, ಕಚ್ಚಪ ಹಾಗೂ ಎಲ್ಲ ದಿಗ್ಗಜಗಳು ನನ್ನ ಸಹಯೋಗದಿಂದಲೇ, ಅಂದರೆ ಶಕ್ತಿಯ ಸಹಯೋಗದಿಂದಲೇ ತಮ್ಮ ಕಾರ್ಯಗಳನ್ನು ನೆರವೇರಿಸುತ್ತವೆ. ಸಂಪೂರ್ಣ ಜಲವನ್ನು ಒಣಗಿಸಿಬಿಡುವುದು, ಅಗ್ನಿಯ ಅಸ್ತಿತ್ವವನ್ನು ನಾಶ ಮಾಡಿಬಿಡುವುದು, ವಾಯುವಿನ ಗತಿಯನ್ನು ನಿಲ್ಲಿಸಿಬಿಡುವುದು ಇವೆಲ್ಲವೂ ನನ್ನ ಸಂಕಲ್ಪದಿಂದ ಆಗುತ್ತದೆ. ಈಗಿನಿಂದಲೇ ನಾನು ಬಯಸಿದುದನ್ನು ಮಾಡಬಲ್ಲೆನು.
ಬ್ರಹ್ಮನೇ, ಶಕ್ತಿಯಾದ ನಾನು ಪ್ರಯಾಣ ಮಾಡಿದರೆ ಸಮಸ್ತ ಪ್ರಾಣಿಗಳು ನಿಷ್ಪ್ರಾಣವಾಗುತ್ತವೆ. ಎಂದಿಗೂ ಯಾವ ರೀತಿಯಿಂದಲೂ ಅವರು ಬದುಕಿರಲಾರರು. ಇದರಲ್ಲಿ ಸಂದೇಹವೇ ಪಡಬಾರದು. ಮಣ್ಣಿನ ಹೆಂಟೆಯಲ್ಲಿ ಒಡೆದ ಮಡಕೆಯು ಪ್ರಾಗ್ಭಾವ ಮತ್ತು ಪ್ರಧ್ವಂಸಾಭಾವ ಸ್ಪಷ್ಟವಾಗಿರುವಂತೆಯೇ ಪ್ರಾಣಿಗಳಲ್ಲಿಯೂ ಹಾಗೆಯೇ ತಿಳಿದುಕೊಳ್ಳಬೇಕು. ಇಂದು ಪೃಥ್ವಿ ಇಲ್ಲ, ಇಂದು ಪೃಥಿವಿ ಇಲ್ಲ. ವಿಚಾರ ಮಾಡಿದಾಗ ಇದರ ಪರಮಾಣುಗಳು ನಷ್ಟವಾಗಿವೆ ಎಂದು ತಿಳಿದೀತು. ಆದರೆ ಕ್ಷಣಿಕವಾಗಿದ್ದರೂ ಮಹತ್ತತ್ವದ ನಾಶ ಎಂದಿಗೂ ಆಗುವುದಿಲ್ಲ. ಇದು ನಿತ್ಯವಾಗಿದ್ದರೂ ಅನಿತ್ಯದಂತೆ ಇರುತ್ತದೆ, ಏಕೆಂದರೆ ಅದು ಕರ್ತಾನ ಅಧೀನದಲ್ಲಿ ಇರುತ್ತದೆ. ಆ ಮಹತ್ತತ್ವವು ಏಳು ಭೇದಗಳಿಂದ ತಿಳಿಯಲಾಗಿದೆ. ಬ್ರಹ್ಮನೇ, ನಿನಗೆ ಆ ಮಹತ್ತತ್ವವನ್ನು ಕೊಡುತ್ತೇನೆ, ನೀನು ಸ್ವೀಕರಿಸು. ಅದರಿಂದಲೇ ಅಹಂಕಾರ ಉತ್ಪನ್ನನಾಗುತ್ತೆ ಉತ್ಪನ್ನವಾಗುತ್ತದೆ. ಇದಾದ ಬಳಿಕ ಹಿಂದೆ ಸೃಷ್ಟಿ ಮಾಡಿದಂತೆಯೇ ಸಂಪೂರ್ಣ ಪ್ರಾಣಿಗಳನ್ನು ರಚಿಸುವ ಕಾರ್ಯವನ್ನು ಪ್ರಾರಂಭಿಸು. ಹೋಗು, ಈಗ ತನ್ನ ಮನೆಯನ್ನು ನಿರ್ಮಿಸಿಕೊಂಡು ಅಲ್ಲೇ ಇದ್ದು ನಮ್ಮ ಕರ್ತವ್ಯವನ್ನು ಪಾಲಿ ತಮ್ಮ ಕರ್ತವ್ಯವನ್ನು ಪಾಲಿಸು. ಬ್ರಹ್ಮನೇ, ಈ ಶಕ್ತಿಯನ್ನು ನೀನು ನಿನ್ನ ಪತ್ನಿಯನ್ನಾಗಿಸಿಕೊ. ಇವಳು ಅನುಪಮ ಸುಂದರಿಯಾಗಿದ್ದು ಇವಳ ಮುಖವು ಸದಾ ಮುಗುಳ್ನಗೆಯಿಂದ ತುಂಬಿರುತ್ತದೆ. ಮಹಾಸರಸ್ವತಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದ ಈ ಶ್ರೇಷ್ಠ ದೇವಿಯಲ್ಲಿ ಪೂರ್ಣ ರಜೋಗುಣ ಇದೆ. ಇವಳು ಸ್ವಚ್ಛ ಬಿಳಿಯ ಬಟ್ಟೆಯನ್ನು ಧರಿಸಿರುವಳು. ಅಲೌಕಿಕ ಆಭೂಷಣಗಳು ಈಕೆಯ ಸೌಂದರ್ಯವನ್ನು ಹೆಚ್ಚಿಸಿವೆ. ಇವಳು ಉತ್ತಮ ಸಿಂಹಾಸನದಲ್ಲಿ ಕುಳಿತಿದ್ದು ಕ್ರೀಡೆಯನ್ನಾಡಲು ನಿನಗೆ ಸಹಚರಿಯಾಗುವಳು. ಈ ಸುಂದರಿಯು ಇನ್ನು ಸದಾ ನಿನ್ನ ಪತ್ನಿಯಾಗಿ ಇರುವಳು. ಈ ಪ್ರೇಯಸಿ ಭಾರ್ಯೆಯನ್ನು ನನ್ನದೇ ವಿಭೂತಿ ಎಂದು ತಿಳಿದು ಆದರದಿಂದ ನೋಡು ಎಂದು ಇವಳನ್ನು ತಿರಸ್ಕರಿಸುವುದು ಸರಿಯಲ್ಲ. ಈಗ ನೀನು ಬೇಗನೆ ಇವಳನ್ನು ಕರೆದುಕೊಂಡು ಸತ್ಯಲೋಕಕ್ಕೆ ತೆರಳು. ಮಹತ್ತತ್ವದ ಆಸರೆಯನ್ನು ಪಡೆದು ನಾಲ್ಕು ಪ್ರಕಾರದ ಸೃಷ್ಟಿ ಮಾಡುವುದರಲ್ಲಿ ತತ್ಪರನಾಗು. ಆ ಮಹತ್ತತ್ವದಲ್ಲಿ ಕರ್ಮ ಮತ್ತು ಜೀವಿಯ ಜೊತೆಗೆ ಶರೀರವೂ ಇದೆ. ಹಿಂದಿನ ಕಲ್ಪದಂತೆ ಪುನಃ ಸೃಷ್ಟಿಯನ್ನು ಮಾಡು. ಆದರೆ ಗಮನವಿಟ್ಟು ಕಾಲ, ಕರ್ಮ, ಸ್ವಭಾವ ಮತ್ತು ಗುಣಗಳೇ ಮುಂತಾದ ಕಾರಣಗಳಿಗೆ ಅನುಸಾರವಾಗಿಯೇ ಎಲ್ಲ ಚರಾಚರ ಸೃಷ್ಟಿಯನ್ನು ರಚಿಸು. ವಿಷ್ಣುವು ಸದಾ ನಿನ್ನಿಂದ ಆದರವನ್ನು ಪಡೆಯುವನು, ಏಕೆಂದರೆ ಸತ್ವಗುಣದ ಪ್ರಧಾನತೆ ಇದ್ದ ಕಾರಣ ಅವನು ಸದಾ ಎಲ್ಲ ರೀತಿಯಿಂದ ಶ್ರೇಷ್ಠನಾಗಿರುವನು. ಜಗತ್ತಿನ ಜನರ ಮುಂದೆ ಕಠಿಣ ಪರಿಸ್ಥಿತಿ ಉಂಟಾದಾಗಲೆಲ್ಲ ಈ ವಿಷ್ಣು ಧರೆಯಲ್ಲಿ ಪ್ರಕಟನಾಗುವನು. ಕೆಲವೊಮ್ಮೆ ಪಶು ಯೋನಿಯಲ್ಲಿ ಹಾಗೂ ಕೆಲವೊಮ್ಮೆ ಮಾನವ ಯೋನಿಯಲ್ಲಿ ಅವತರಿಸುವನು. ಪ್ರಕಟನಾಗಿ ದಾನವರ ಸಂಹಾರ ಮಾಡುವುದು ಇವನ ಸ್ವಭಾವವೇ ಆಗಿದೆ. ಈ ಮಹಾಬಲಿ ಮಹಾದೇವನು ನಿನಗೆ ಸಹಾಯ ಮಾಡುವನು. ಈಗ ನೀನು ದೇವತೆಗಳನ್ನು ರಚಿಸಿ ಆನಂದಮಯವಾಗಿ ವಿಹರಿಸುತ್ತಿರು.
ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಅತ್ಯಂತ ಸಾವಧಾನವಾಗಿದ್ದು ಅನೇಕ ಯಜ್ಞಗಳಿಂದ ಎಲ್ಲ ದೇವತೆಗಳನ್ನು ಉಪಾಸನೆ ಮಾಡುವರು. ಯಜ್ಞದಲ್ಲಿ ಸಾಕಷ್ಟು ದಕ್ಷಿಣೆ ಹಂಚಲಾಗುವುದು. ಆ ಎಲ್ಲ ಯಜ್ಞಗಳಲ್ಲಿ ಅವರು ನನ್ನ ಹೆಸರನ್ನೇ ಉಚ್ಚರಿಸುವರು. ಆದರೆ ಆ ಹವಿಸ್ಸಿನಿಂದ ದೇವತೆಗಳಾದ ನೀವೆಲ್ಲರೂ ತೃಪ್ತರಾಗುವಿರಿ. ಇದು ನಿಶ್ಚಯವಾಗಿದೆ. ಈ ಶಂಕರನು ಎಲ್ಲ ರೀತಿಯಿಂದ ನಿನ್ನಂತೆ ಸಮ್ಮಾನಕ್ಕೆ ಪಾತ್ರನಾಗುವನು. ಎಲ್ಲ ಯಜ್ಞಗಳಲ್ಲಿ ಪ್ರಯತ್ನಪೂರ್ವಕ ಅವನ ಉಪಾಸನೆ ಪೂಜೆಯು ನಡೆಯಬೇಕು. ಪುನಃ ದೇವತೆಗಳಿಗೆ ದೈತ್ಯರಿಂದ ಭಯ ಉಂಟಾದಾಗ ನನ್ನ ಶಕ್ತಿಯರು ಸುಂದರ ರೂಪವನ್ನು ಧರಿಸಿ ಬಂದು ಆ ದೈತ್ಯರನ್ನು ತುತ್ತಾಗಿಸುವರು. ವಾರಾಹಿ, ವೈಷ್ಣವಿ, ಗೌರಿ, ನಾರಸಿಂಹಿ ಮತ್ತು ಶಿವೆ ಹಾಗೂ ಇವರಲ್ಲದೆ ಅನೇಕ ಶಕ್ತಿಯರಿದ್ದಾರೆ. ಬ್ರಹ್ಮನೇ, ಈಗ ನೀನು ಜಗತ್ತಿನ ನಿರ್ಮಾಣವನ್ನು ಪ್ರಾರಂಭಿಸು. ಬೀಜ ಮತ್ತು ಧ್ಯಾನ ಸಹಿತ ಇದು ಒಂಬತ್ತು ಅಕ್ಷರಗಳ ನವಾರ್ಣ ಮಂತ್ರವಾಗಿದೆ. ಬ್ರಹ್ಮ, ನಿರಂತರ ಇದನ್ನು ಜಪಿಸುತ್ತಾ ಸಮಸ್ತ ಕಾರ್ಯಗಳಲ್ಲಿ ತೊಡಗಿರು. ನೀನು ಈ ಯಂತ್ರವನ್ನು ಎಲ್ಲ ಮಂತ್ರಗಳಿಂದ ಶ್ರೇಷ್ಠವೆಂದು ತಿಳಿ. ಈ ನೀನು ಈ ಮಂತ್ರವನ್ನು ಎಲ್ಲ ಮಂತ್ರಗಳಿಂದ ಶ್ರೇಷ್ಠವೆಂದು ತಿಳಿ. ಸಮಸ್ತ ಕಾಮನೆಗಳ ಸಿದ್ಧಿಗಾಗಿ ಇದನ್ನು ಸದಾ ಹೃದಯದಲ್ಲಿ ಧರಿಸಿಕೊಂಡಿರಬೇಕು. ಈ ಪ್ರಕಾರವಾಗಿ ನನಗೆ ಅಪ್ಪಣೆಯನ್ನು ಕೊಟ್ಟು ಪ್ರಸನ್ನವದನೆ ಭಗವತಿ ಜಗದಂಬೆಯು ಭಗವಾನ್ ವಿಷ್ಣುವಿನಲ್ಲಿ ಹೇಳಿದಳು. ವಿಷ್ಣುವೇ, ಮನಸ್ಸನ್ನು ಮುಗ್ಧಗೊಳಿಸುವ ಈ ಮಹಾಲಕ್ಷ್ಮಿಯನ್ನು ಕರೆದುಕೊಂಡು ನೀನು ತೆರಳು. ಇವಳು ಸದಾ ನಿನ್ನ ವಕ್ಷಸ್ಥಳದಲ್ಲಿ ವಿರಾಜಿಸುವಳು. ಇದರಲ್ಲಿ ಕಿಂಚಿತ್ತೂ ಸಂದೇಹವಿಲ್ಲ. ಈ ಕಲ್ಯಾಣಿಯು ಸಂಪೂರ್ಣ ಮನೋರಥಗಳನ್ನು ಪೂರ್ಣಗೊಳಿಸಬಲ್ಲ ಶಕ್ತಿಯಾಗಿರುವಳು. ನಿನಗೆ ವಿನೋದವನ್ನಾಡಲು ಇವಳನ್ನು ನಿನಗೆ ಕೊಟ್ಟಿರುವೆನು. ನೀನು ಎಂದೂ ಇವಳ ತಿರಸ್ಕಾರ ಮಾಡದೆ ಸದಾ ಸತ್ಕರಿಸುತ್ತಾ ಇರು. ಈಗ ನಾನು ನಿನ್ನನ್ನು ಲಕ್ಷ್ಮೀನಾರಾಯಣ ಎಂದು ಕರೆಯುತ್ತೇನೆ. ದೇವತೆಗಳ ಜೀವನ ಸ್ಥಿರವಾಗಿಸಲೆಂದೇ ನಾನು ಎಲ್ಲ ರೀತಿಯ ಯಜ್ಞಗಳನ್ನು ನಿರ್ಮಿಸಿರುವೆನು. ನೀವು ಮೂವರು ಜೊತೆಗಿದ್ದು ಯಜ್ಞ ಭಾಗವನ್ನು ಸ್ವೀಕರಿಸಿರಿ. ನೀನು, ಬ್ರಹ್ಮ, ಶಿವ ಮತ್ತು ಈ ದೇವತೆಗಳೆಲ್ಲರೂ ನನ್ನ ಪ್ರಭಾವದಿಂದ ಪ್ರಕಟರಾಗಿರುವಿರಿ. ಆದ್ದರಿಂದ ಇವರು ಎಲ್ಲರಿಂದ ಸಮ್ಮಾನ ಪಡೆಯಲು ಅಧಿಕಾರಿಗಳು ಹಾಗೂ ಪೂಜೆಗೆ ಪಾತ್ರರಾಗುವರು. ಇದರಲ್ಲಿ ಸಂದೇಹವೇ ಇಲ್ಲ. ಇವರಲ್ಲಿ ಭೇದ ಬುದ್ಧಿಯನ್ನು ಇರಿಸುವ ಮಾನವನು ನಿಶ್ಚಿತವಾಗಿ ನರಕಕ್ಕೆ ಹೋಗಬೇಕಾದೀತು. ವಿಷ್ಣುವೇ ವಿಷ್ಣುವೇ ಸಾಕ್ಷಾತ್ ಶಿವನಾಗಿರುವನು. ಶಿವನೇ ಸ್ವಯಂ ಶ್ರೀಹರಿಯಾಗಿರುವನು. ಇವರಲ್ಲಿ ಭೇದ ಭಾವ ಮಾಡುವ ಮನುಷ್ಯನು ನರಕದ ಅಧಿಕಾರಿಯಾಗಿರುವನು. ಹೀಗೆಯೇ ಬ್ರಹ್ಮನ ವಿಷಯದಲ್ಲಿಯೂ ತಿಳಿದುಕೊಳ್ಳಬೇಕು. ಇದರಲ್ಲಿ ಬೇರೆ ಯಾವ ವಿಚಾರವನ್ನು ಮಾಡಬಾರದು. ವಿಷ್ಣುವೇ, ಗುಣಗಳಲ್ಲಿ ಇರುವ ಇತರ ಭೇದಗಳನ್ನು ನಿನಗೆ ತಿಳಿಸುವೆನು.
ನೀನು ಓರ್ವ ಮಹಾಪುರುಷನಾಗಿರುವೆ. ನಿನ್ನಲ್ಲಿ ಸತ್ವಗುಣದ ಪ್ರಧಾನತೆ ಇರಬೇಕು. ಬೇರೆ ರಜೋಗುಣ ತಮೋಗುಣಗಳು ನಿನ್ನಲ್ಲಿ ಗೌಣವಾಗಿ ಇರುವವು. ಬೇರೆ ಬೇರೆ ಜಗತ್ತುಗಳಲ್ಲಿ ರಜೋಗುಣಿಯಾಗಿ ನೀನು ಈ ಲಕ್ಷ್ಮಿಯೊಂದಿಗೆ ಸದಾ ಆನಂದವಾಗಿರು. ರಮಾಕಾಂತನೇ, ಮೊದಲನೆಯ ವಾಗ್ಬೀಜ ಐಂ, ಎರಡನೆಯ ಕಾಮಬೀಜ ಕ್ಲಿಂ ಮತ್ತು ಮೂರನೆಯದು ಮಾಯಾಬೀಜ ಹ್ರೀಂ. ಇವು ನನ್ನ ಮಂತ್ರಗಳಾಗಿವೆ. ನಿನಗೆ ಹೇಳಿದ ಮೂರನೆಯ ಮಂತ್ರದ ಪ್ರಭಾವದಿಂದ ಶ್ರೇಷ್ಠ ಶ್ರೇಷ್ಠ ಅರ್ಥ ಸುಲಭವಾಗುತ್ತದೆ. ವಿಷ್ಣುವೇ, ಈ ಮಂತ್ರವನ್ನು ನಿರಂತರ ಜಪಿಸುತ್ತಾ ಆನಂದವಾಗಿ ವಿಹರಿಸು. ನಾನು ಸಂಪೂರ್ಣ ಚರಾಚರ ವಿಶ್ವವನ್ನು ನನ್ನಲ್ಲಿ ಲೀನ ಮಾಡಿಕೊಂಡಾಗ ನೀವುಗಳು ನನ್ನಲ್ಲಿ ಪ್ರವೇಶಿಸುವಿರಿ. ಭಕ್ತಿ ಮತ್ತು ಮುಕ್ತಿ ಕೊಡುವಂತಹ ಈ ಮಂತ್ರವನ್ನು ಸದಾ ಸ್ಮರಿಸುತ್ತಿರಬೇಕು. ಕಲ್ಯಾಣದ ಇಚ್ಛೆಯುಳ್ಳವನು ಓಂ ಈ ಪ್ರಣವದ ಜೊತೆಗೆ ಮಂತ್ರವನ್ನು ಜಪಿಸಬೇಕು. ಪುರುಷೋತ್ತಮನೇ, ನೀನು ವೈಕುಂಠವನ್ನು ರಚಿಸಿ ಅಲ್ಲಿ ವಿರಾಜಿಸುತ್ತಾ ಇರು. ನಾನು ಸದಾ ಸ್ಥಿರಳಾಗಿ ಇರುವ ಆದ್ಯಾಶಕ್ತಿಯಾಗಿರುವೆನು. ನನ್ನನ್ನು ಚಿಂತಿಸುತ್ತಾ ಇಚ್ಛಾನುಸಾರ ವಿಹರಿಸು. ಬ್ರಹ್ಮದೇವರು ಹೇಳುತ್ತಾರೆ, ಭಗವತಿಯು ತ್ರಿಗುಣ, ನಿರ್ಗುಣ ಮತ್ತು ಪ್ರಕೃತಿಯಿಂದ ಅತೀತಳಾಗಿರುವಳು. ಭಗವಾನ್ ವಿಷ್ಣುವಿನಲ್ಲಿ ಮೇಲಿನಂತೆ ಹೇಳಿ ಅವಳು ಮಹಾಭಾಗ ಶಂಕರನನ್ನು ಕುರಿತು ಮಧುರವಾಗಿ ಇಂತೆಂದಳು. ದೇವಿಯು ಹೇಳಿದಳು, ಶಂಕರನೇ, ಮನಸ್ಸನ್ನು ಮುಗ್ಧಗೊಳಿಸುವ ಈ ಮಹಾಕಾಳಿಯು ಗೌರಿ ಎಂಬ ಹೆಸರಿನಿಂದ ವಿಖ್ಯಾತಳಾಗಿರುವಳು. ನೀನು ಈಕೆಯನ್ನು ಪತ್ನಿಯಾಗಿ ಸ್ವೀಕರಿಸು. ಕೈಲಾಸವನ್ನು ರಚಿಸಿ ಅಲ್ಲಿ ಇವಳೊಂದಿಗೆ ಸುಖವಾಗಿ ಇದ್ದು ಆನಂದವನ್ನು ಅನುಭವಿಸು. ನಿನ್ನ ಲೀಲೆಯನ್ನು ತಮೋಗುಣ ನಿನ್ನ ಲೀಲೆಯಲ್ಲಿ ತಮೋಗುಣದ ಪ್ರಧಾನತೆ ಇರುವುದು. ಸತ್ವಗುಣ ಮತ್ತು ರಜೋಗುಣಗಳು ಗೌಣವಾಗಿ ಇರುವವು. ರಜೋಗುಣಿ ಮತ್ತು ತಮೋಗುಣಿಯಾಗಿ ಅಸುರರ ಸಂಹಾರ ಮಾಡುವ ಲೀಲೆಯನ್ನು ಪ್ರಾರಂಭಿಸು. ಪರಮ ಪುರುಷನ ಧ್ಯಾನ ಮಾಡಿ ನೀನು ತಪಸ್ಸು ಮಾಡಿರುವೆ. ಮಹಾದೇವನೇ, ನೀನು ದೊಡ್ಡ ಪುಣ್ಯಾತ್ಮನಾಗಿರುವೆ. ಪರಮಾತ್ಮ ಶಾಂತ ಸ್ವರೂಪನಾಗಿರುವನು. ಅವನಲ್ಲಿ ಸತ್ವಗುಣವು ಪ್ರಧಾನವಾಗಿದೆ. ನೀನು ಅವನಿಗೆ ಶರಣಾಗು. ನೀನು ತ್ರಿಗುಣಗಳಿಂದ ಸಂಪನ್ನನಾಗಿರುವೆ. ಸೃಷ್ಟಿ ಸ್ಥಿತಿ ಸಂಹಾರ ನಿನ್ನ ಕಾರ್ಯವಾಗಿದೆ. ಈ ಮೂರು ಗುಣಗಳಿಂದ ಬೇರೆಯಾದ ಯಾವ ವಸ್ತುವು ಈ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ. ಜಗತ್ತಿನಲ್ಲಿ ಕಂಡುಬರುವ ಎಲ್ಲ ಪದಾರ್ಥಗಳು ತ್ರಿಗುಣಮಯವೇ ಆಗಿವೆ. ನಿರ್ಗುಣವಾಗಿ ಎಲ್ಲರಿಗೆ ಕಾಣಬಹುದಾದ ಯಾವ ವಸ್ತುವೂ ಇರಲಿಲ್ಲ ಮತ್ತು ಇರಲಾರದು. ನಿರ್ಗುಣನಾದರೆ ಪರಮಾತ್ಮ ಪರಮಾತ್ಮನಾಗಿರುವನು. ಅವನು ಎಂದೂ ಸ್ಪಷ್ಟವಾಗಿ ದೃಷ್ಟಿಗೋಚರನಾಗುವುದಿಲ್ಲ. ಶಂಕರನೇ, ನಾನು ಸಮಯಕ್ಕೆ ಸರಿಯಾಗಿ ಸಗುಣ ಮತ್ತು ನಿರ್ಗುಣ ರೂಪಗಳನ್ನು ಧರಿಸುತ್ತಿರುವೆನು. ನನ್ನ ವಿಗ್ರಹವು ಸರ್ವೋತ್ತಮವಾಗಿದೆ. ನಾನು ಸದಾ ಕಾರಣಳಾಗಿ ಇರುವೆನು ಎಂದು ಕಾರ್ಯದ ಶ್ರೇಣಿಯಲ್ಲಿ ಇರುವುದಿಲ್ಲ. ಕಾರಣ ಕಾರಣ ಸ್ಥಿತಿಯಲ್ಲಿ ಇದ್ದಾಗ ನನ್ನ ರೂಪ ಕಾರಣ ಸ್ಥಿತಿಯಲ್ಲಿ ಇದ್ದಾಗ ನನ್ನ ರೂಪ ಸಗುಣವಾಗಿರುತ್ತದೆ.
ಪರಮಪುರುಷ ಪರಮಾತ್ಮನ ಬಳಿಯಲ್ಲಿ ನಾನು ನಿರ್ಗುಣಳಾಗಿ ಇರುತ್ತೇನೆ. ಅಹಂಕಾರ ಮತ್ತು ಶಬ್ದ ಸ್ಪರ್ಶಾದಿಗಳು ಮಹತ್ತತ್ವದ ಗುಣಗಳಾಗಿವೆ. ಕಾರ್ಯ ಮತ್ತು ಕಾರಣ ರೂಪದಿಂದ ಹಗಲು ರಾತ್ರಿ ವ್ಯಾಪಾರ ಪ್ರಾರಂಭವಾಗುತ್ತದೆ. ನನ್ನಿಂದಲೇ ಅಹಂಕಾರ ಉತ್ಪನ್ನವಾಗಿದೆ. ಆದ್ದರಿಂದ ಕಲ್ಯಾಣಿಯಾದ ನನ್ನನ್ನು ಕಾರಣವೆಂದು ಹೇಳುತ್ತಾರೆ. ಅಹಂಕಾರ ನನ್ನ ಕಾರ್ಯವಾಗಿದೆ. ಅದರಲ್ಲಿ ಸತ್ವ, ರಜ, ತಮ ಮೂರು ಗುಣಗಳು ಬಂದು ಬಿಡುತ್ತವೆ. ಅಹಂಕಾರದಿಂದ ಮಹತ್ತತ್ವ ಉತ್ಪನ್ನವಾಗುತ್ತದೆ. ಇದು ಸಮಷ್ಟಿ ಬುದ್ಧಿಯ ಪರಿಚಯವನ್ನು ಕೊಡುತ್ತದೆ. ಅದರಿಂದ ಇದರಿಂದ ಮಹತ್ತತ್ವ ಕಾರ್ಯ ಮತ್ತು ಅಹಂಕಾರ ಕಾರಣವೆಂದು ಹೇಳುತ್ತಾರೆ. ಅಹಂಕಾರದಿಂದ ತನ್ಮಾತ್ರೆಗಳು ಉತ್ಪನ್ನವಾಗುತ್ತವೆ. ಇದು ನಿರಂತರ ನಿಯಮವಾಗಿದೆ. ಅವೇ ಸೂಕ್ಷ್ಮ ರೂಪದಿಂದ ಪಂಚಭೂತಗಳ ಕಾರಣವಾಗುತ್ತವೆ. ಎಲ್ಲದರ ಸೃಷ್ಟಿಯಲ್ಲಿ ಪಂಚಭೂತಗಳ ಸಾತ್ವಿಕ ಅಂಶದಿಂದ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಐದು ಮಹಾಭೂತಗಳು ಮತ್ತು ಹದಿನಾರನೆಯದಾದ ಮನಸ್ಸು ಇವೆಲ್ಲವೂ ಉತ್ಪನ್ನವಾಗುತ್ತವೆ. ಇವುಗಳಲ್ಲಿ ಕೆಲವು ಕಾರ್ಯವಾಗಿವೆ ಮತ್ತು ಕೆಲವು ಕಾರಣವಾಗಿವೆ. ಹೀಗೆ ಹದಿನಾರು ಬೇರೆ ಬೇರೆ ಪದಾರ್ಥಗಳ ಸಮುದಾಯ ಪ್ರಾಣಿಯಾಗಿರುವನು. ಪರಮಾತ್ಮನು ಆದಿಪುರುಷನಾಗಿದ್ದಾನೆ. ಅವನು ಕಾರ್ಯವೂ ಅಲ್ಲ, ಕಾರಣವೂ ಅಲ್ಲ. ಶಂಭೋ, ಎಲ್ಲರ ಸೃಷ್ಟಿಕಾಲದಲ್ಲಿ ಇದೇ ಪ್ರಕಾರದ ಶೈಲಿ ವರ್ತಿಸುತ್ತದೆ. ಹೀಗೆ ಸೃಷ್ಟಿಯ ಕ್ರಮವನ್ನು ನಾನು ಸಂಕ್ಷೇಪವಾಗಿ ನಿನಗೆ ತಿಳಿಸಿದೆ. ಮಹಾನುಭಾವರಾದ ದೇವತೆಗಳಿರ, ಈಗ ನನ್ನ ಕಾರ್ಯವನ್ನು ಸಿದ್ಧಗೊಳಿಸಲಿಕ್ಕಾಗಿ ವಿಮಾನದಲ್ಲಿ ಕುಳಿತು ತೆರಳಿರಿ. ಯಾವುದಾದರೂ ಕಠಿಣ ಕಾರ್ಯವು ಎದುರಾದಾಗ ನನ್ನನ್ನು ಸ್ಮರಿಸಿದಾಗಲೇ ನಾನು ಮುಂದೆ ಬರುವೆನು. ದೇವತೆಗಳಿರ, ನನ್ನ ಮತ್ತು ಸನಾತನ ಪರಮಾತ್ಮನ ಧ್ಯಾನವನ್ನು ನೀವು ಸದಾ ಮಾಡುತ್ತಾ ಇರಿ. ನಮ್ಮಿಬ್ಬರ ಸ್ಮರಣೆಯನ್ನು ಮಾಡುತ್ತಿದ್ದರೆ ನಿಮ್ಮ ಕಾರ್ಯವು ಸಿದ್ಧವಾಗುವುದರಲ್ಲಿ ಕಿಂಚಿತ್ತಾದರೂ ಸಂದೇಹವಿಲ್ಲ. ಬ್ರಹ್ಮದೇವರು ಹೇಳಿದರು. ಈ ಪ್ರಕಾರ ಹೇಳಿ ಭಗವತಿ ಜಗದಂಬೆಯು ನಮ್ಮನ್ನು ಬೀಳ್ಕೊಟ್ಟಳು. ಆಕೆಯು ಶುದ್ಧ ಆಚಾರವುಳ್ಳ ಶಕ್ತಿಗಳಲ್ಲಿ ಭಗವಾನ್ ವಿಷ್ಣುವಿಗಾಗಿ ಮಹಾಲಕ್ಷ್ಮಿಯನ್ನು, ಶಂಕರನಿಗೆ ಮಹಾಕಾಲಿಯನ್ನು, ನನಗಾಗಿ ಸರಸ್ವತಿಯನ್ನು ಪತ್ನಿಯಾಗಿಸಿಕೊಳ್ಳಲು ಆಜ್ಞಾಪಿಸಿದಳು. ಆಗ ನಾವು ಅಲ್ಲಿಂದ ಹೊರಟೆವು. ಬೇರೆ ಸ್ಥಾನಗಳಲ್ಲಿ ನಾವು ಮೂವರು ಪುರುಷ ರೂಪದಿಂದ ಪ್ರತಿಷ್ಠಿತರಾದೆವು. ದೇವಿಯ ಆ ಪರಮಾದ್ಭುತ ಪ್ರಭಾವ ಹಾಗೂ ಸ್ವರೂಪವನ್ನು ನಾವು ಸದಾ ಸ್ಮರಿಸುತ್ತಿದ್ದೆವು. ನಾವು ವಿಮಾನವನ್ನು ಹತ್ತುವುದರೊಳಗೆ ಆ ದ್ವೀಪ, ಆ ದೇವಿ, ಸುಧಾಸಾಗರ ಎಲ್ಲವೂ ಅದೃಶ್ಯವಾದವು. ಪುನಃ ನಮಗೆ ವಿಮಾನ ಮಾತ್ರ ಕಂಡುಬರುತ್ತಿದ್ದು ಇತರ ಯಾವುದೇ ವಸ್ತುವು ಕಂಡುಬರಲಿಲ್ಲ. ವಿಶಾಲವಾದ ಆ ವಿಮಾನದಲ್ಲಿ ಕುಳಿತು ನಾವು ಕಮಲದ ಬಳಿಗೆ ತಲುಪಿದೆವು. ಅಲ್ಲಿ ಕೇವಲ ನೀರೇ ನೀರು ಎದ್ದು ಮಧು ಕೈಟಭರೆಂಬ ದುರ್ದರ್ಶ ದಾನವರು ಶ್ರೀಹರಿಯ ಕೈಯಿಂದ ಕಾಲವಶರಾಗಿ ಹೋಗಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.